ಸಂಜೆ 6 ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ಮೀಟಿಂಗ್ ನಡೆಯಲಿದೆ. ಸಿಎಂ ಡಿಸಿಎಂ ಭೇಟಿಯಾಗಿ ಗುತ್ತಿಗೆದಾರರ ಚರ್ಚೆ ನಡೆಸಲಾಗುವುದು. ಅಧಿವೇಶನ ಹೊತ್ತಲ್ಲೇ ಸರ್ಕಾರಕ್ಕೆ ಟೆನ್ಷನ್ ಟೆನ್ಷನ್ ಅಂದು ಬಿಜೆಪಿ ವಿರುದ್ಧ ಆರೋಪಿಸಿದ್ದ ಕಾಂಗ್ರೆಸ್ಗೆ ಈಗ ಟೆನ್ಷನ್ ಶುರುವಾಗಿದೆ. ರಾಜ್ಯ ಸರ್ಕಾರಕ್ಕೆ ಮಗ್ಗಲು ಮಳ್ಳಾದ ಗುತ್ತಿಗೆದಾರರು. ಬಜೆಟ್ ಅಧಿವೇಶನ ವೇಳೆಯೇ ಕಮಿಷನ್ ಉರುಳಾಗಿದೆ. ಟೆಂಡರ್ನ ಬಾಕಿ ಬಿಲ್ ಪಾವತಿಗೆ ಕಮಿಷನ್ ಆರೋಪ ವ್ಯಕ್ತವಾಗುತ್ತಿದ್ದು, ಇಲಾಖೆಗಳಲ್ಲಿ ಕಮಿಷನ್ ಕಾಟ ತಪ್ಪದಿದ್ದರೆ ಹೋರಾಟವನ್ನು ಮಾಡುತ್ತೆ. ಖರ್ಗೆ ರಾಹುಲ್ ಗಾಂಧಿಗೆ ದೂರು ನೀಡುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಗುತ್ತಿಗೆದಾರರ ವಾರ್ನಿಂಗ್ ಬೆನ್ನಲ್ಲೇ ಮಹತ್ವದ ಮೀಟಿಂಗ್ ಒಂದನ್ನ ಹಮ್ಮಿಕೊಂಡಿದ್ದಾರೆ. ವಿಧಾನಸೌಧದಲ್ಲಿ ಗುತ್ತಿಗೆದಾರರ ಜೊತೆಗೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಸಿಎಂ ಡಿಸಿಎಂಗೆ ಭೇಟಿಯಾಗಿ ಗುತ್ತಿಗೆದಾರರ ಚರ್ಚೆ. ಅಧಿವೇಶನ ಹೊತ್ತಲ್ಲೇ ಸರ್ಕಾರಕ್ಕೆ ಬಿಗ್ ಬಿಗ್ ಟೆನ್ಷನ್ ಇದು. ಬನ್ನಿ, ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್. ದುರ್ಗೇಶ್, ಅಧಿವೇಶನದ ಹೊತ್ತಲ್ಲೇ ಸರ್ಕಾರಕ್ಕೆ ಟೆನ್ಷನ್ ಅಂತಾನೆ ಹೇಳ್ಬೋದು. ಇದು ರಾಜ್ಯ ಸರ್ಕಾರಕ್ಕೆ ಮಗ್ಗುಲು ಮುಳ್ಳಾದ ಗುತ್ತಿಗೆದಾರರ ಒಂದು ಏನಿದು ಅಂತ?
ಖಂಡಿತ ಕಾರ್ತಿಕ್, ಏನು ಹಿಂದಿನ ಸರ್ಕಾರದ ಕಮಿಷನ್ ರೇಟ್ ಅನ್ನ ಉಲ್ಲೇಖ ಮಾಡಿರುವಂತಹ ಗುತ್ತಿಗೆದಾರರು ರಾಜ್ಯ ಸರ್ಕಾರದಲ್ಲೂ ಕೂಡ ಈಗ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಗುತ್ತಿಗೆಯ ಕಮಿಷನ್ ಪಡೆದುಕೊಳ್ತಿರುವಂತಹ ಆರೋಪವನ್ನ ಮಾಡಿರುವಂತದ್ದು. ಅದರಲ್ಲೂ ಕೂಡ CM Siddaramaiah, DCM DK Shivakumar ಅವರನ್ನ ಭೇಟಿ ಮಾಡಿ ಪ್ರಮುಖ ಬೇಡಿಕೆಗಳು ಮತ್ತು ಅವರ ಸಮಸ್ಯೆಗಳ ಬಗ್ಗೆ ಒಂದು ಚರ್ಚೆ ನಡೆಸಿರುವಂತದ್ದು. ಆ ಚರ್ಚೆಯ ವೇಳೆ ಏನು DCM DK Shivakumar ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದಾಗಿ ಪರಿಹಾರ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಆದ್ರೆ ಗುತ್ತಿಗೆದಾರರು ಏನು ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ಮಾಡಿದ ಬಳಿಕವೂ ಕೂಡ ಅವರ ಭರವಸೆ ಇವರಿಗೆ ತೃಪ್ತಿದಾಯಕವಾಗಿಲ್ಲ. ಯಾಕಂತಂದ್ರೆ 15,000 ಕೋಟಿಯಷ್ಟು ಬಾಕಿ ಬಿಲ್ ಬಾಕಿ ಇರೋದ್ರಿಂದ ಈ ಒಂದು ಬಾಕಿ ಬಿಲ್ ಬಿಡುಗಡೆ ಜೊತೆ ಜೊತೆಗೆ ಅಧಿಕಾರಿಗಳ ದನಗಾಯಿತನವನ್ನ ಇಲ್ಲಿ ಉಲ್ಲೇಖಿಸಿರುವಂತಹ ಗುತ್ತಿಗೆದಾರರು ಈ ಒಂದು ಕಮಿಷನ್ ದಂಧೆಯನ್ನ ನಿಲ್ಲಿಸದೆ ಹೋದ್ರೆ ನಾವು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತೀವಿ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತೇವೆ. ಇಲ್ಲ ಸಿಎಂ ಸಿದ್ದರಾಮಯ್ಯ ಅವರೇ ನೀವೇ ಮುಂದಾಗಿ ನಿಂತು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಿ ಅನ್ನುವಂತಹ ಒಂದು ಬೇಡಿಕೆಯನ್ನ ಇಟ್ಟಿರುವಂತದ್ದು. ಅದರ ಜೊತೆ ಜೊತೆಗೆ ಪ್ರಮುಖವಾಗಿ ಹಿಂದಿನ ಸರ್ಕಾರದ ಕಮಿಷನ್ ಪರ್ಸೆಂಟೇಜ್ ಇತ್ತು ಅಂದ್ರೆ ಬಿಜೆಪಿ ಸರ್ಕಾರದ ಮೇಲೆ ಇದೇ ಕಾಂಗ್ರೆಸ್ ಗವರ್ಮೆಂಟ್ 40% ಆರೋಪವನ್ನು ಮಾಡಿತ್ತು. ಅದಕ್ಕಿಂತ ಹೆಚ್ಚಿನ ಕಮಿಷನ್ ಅನ್ನ ಅಧಿಕಾರಿಗಳು ವಸೂಲಿ ಮಾಡ್ತಿದ್ದಾರೆ ಅನ್ನುವಂತ ಮಾತನ್ನ ಈಗ ಸಿಎಂ ಸಿದ್ದರಾಮಯ್ಯ ಅವರ ಮುಂದೆ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಇಟ್ಟಿರುವಂತದ್ದು. ಅದಕ್ಕೆ ಸಿಎಂ ಕೂಡ ಈಗ ಒಂದು ಕೌಂಟರ್ ಅನ್ನು ಕೊಟ್ಟಿರುವಂತದ್ದು, ನೀವು ಲಂಚ ಕೊಟ್ರೆ ನೀವು ಕೂಡ ತಪ್ಪು ಮಾಡ್ದಂಗಾಗತ್ತೆ, ನಿಮಗೆ ಯಾರು ಕೊಡಿ ಅಂತ ಹೇಳ್ತಿದ್ದಾರೆ ಅನ್ನುವಂತ ಮಾತನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರುವಂತದ್ದು. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು ಕೂಡ ಅಧಿಕಾರಿಗಳು ಬಿಲ್ ಬಾಕಿ ಬರಬೇಕು ಅಂದ್ರೆ ಅಧಿಕಾರಿಗಳಿಗೆ ಕಮಿಷನ್ ರೂಪವಾಗಿ ಲಂಚವನ್ನ ಕೊಡ್ಲೇಬೇಕಂತ ಪರಿಸ್ಥಿತಿ ಗುತ್ತಿಗೆದಾರರಿಗೆ ಇರೋದ್ರಿಂದ ಗುತ್ತಿಗೆದಾರರ ಸಂಘ ಇದೀಗ ಈ ಒಂದು ಸಮಸ್ಯೆಗಳನ್ನ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ತೆಗೆದುಕೊಂಡು ಹೋಗೋದಕ್ಕೆ ಮುಂದಾಗಿರುವಂತದ್ದು. Karthik.
Okay, thank you, thank you ತಮ್ಮೆಲ್ಲ ಮಾಹಿತಿಗಾಗಿ ದುರ್ಗೇಶ್.